ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinuta Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯವರಿಗೆ ನಾಲ್ಕನೇ ಮನೆ ಮತ್ತು ಏಳನೇ ಮನೆಯ ಒಂದು ಅಧಿಪತ್ಯ ಇದೆ. ಬಟ್ ಫೋಕಸ್ ಆಗ್ತಿರುವಂಥದ್ದು ಹತ್ತನೇ ಮನೆಗೆ, ಅಂದರೆ ಟ್ರಾನ್ಸಿಟ್ ಆಗ್ತಿರುವಂಥದ್ದು ಹತ್ತನೇ ಮನೆಗೆ. ಸೊ ನಿಮ್ಮ ಜೀವನದಲ್ಲಿ ಫೋಕಸ್ ತುಂಬ ಇರಬೇಕು ರಿಲೇಷನ್ಶಿಪ್ ವಿಚಾರವಾಗಿ. ಯಾಕೆಂದರೆ ಕನ್ಯಾ ರಾಶಿಯವರಿಗೆ ಸಪ್ರೇಷನ್ ಆಗುವಂಥ ಕಾಂಬಿನೇಷನ್ಸ್ ತೋರಿಸ್ತಾ ಇದೆ. ಜಗಳಗಳಾಗೋದು, ಸಪ್ರೇಷನ್ ಆಗೋದು, ಏನೋ ಈಗೋ ಕ್ಲಾಶಸ್ ಆಗೋದು, ಆಟಿಟ್ಯೂಡ್ ಇಶ್ಯೂಸ್ ಆಗ್ತಾ ಇರೋದು, ನಾನು ಗ್ರೇಟು ನೀನು ಗ್ರೇಟ್ ಅನ್ನುವಂಥದ್ದು. ಮದುವೆ ಆಗಿರೋರಾದರೆ, ಈವನ್ ಮದುವೆ ಆಗಿಲ್ಲ ಬಟ್ ನಾವು ರಿಲೇಷನ್ಶಿಪ್ಪಲ್ಲಿದ್ದೀವಿ, ತುಂಬ ವರ್ಷದಲ್ಲಿ ನಾವು ಏನು ಲವ್ ಮಾಡ್ತಿದ್ದೀವಿ, ಲವ್ ರಿಲೇಷನ್ಶಿಪ್ಪಲ್ಲಿದ್ದೀವಿ, ಹಾಗೂ ಸಹ ನಿಮಗೆ ಸಮಸ್ಯೆ ಆಗುತ್ತೆ. Be very careful. Separate ಆಗುವಂಥದ್ದು, ಜಗಳಗಳಾಗುವಂಥದ್ದು, ಕ್ಲಾಶಸ್ ಆಗುವಂಥದ್ದು ಕಾಂಬಿನೇಷನ್ ಕಾಣ್ತಾ ಇದೆ. ತುಲಾ ರಾಶಿಯವರಿಗೆ ಮೂರು ಮತ್ತು ಆರನೇ ಅಧಿಪತ್ಯ, ಬಟ್ ಗೋಚರ ಆಗ್ತಿರೋಂಥದ್ದು ಒಂಬತ್ತನೇ ಮನೆ ಗೋಚರ. ಟ್ರಾವೆಲ್, ಏನೋ ಒಂದು ಅಚಾನಕ್ಕಾಗಿ ಟ್ರಾವೆಲ್, ಒಂಥರ ಪದೇ ಪದೇ ಟ್ರಾವೆಲ್ ಬಿದ್ದುಬಿಡುತ್ತೆ. ಅಂದ್ಕೊಂಡೇ ಇಲ್ಲ, ಈ ವಾರನೂ ಟ್ರಾವೆಲ್ ಮಾಡಿದೆ, ಮುಂದಿನ ವಾರನೂ ಟ್ರಾವೆಲ್ ಮಾಡಿದೆ, ಏನಪ್ಪ ಪದೇ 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 ಟ್ರಾವೆಲ್. ಸಿ, ಅನ್ಪ್ಲಾನ್ ಟ್ರಾವೆಲ್ ಅಂದಾಗ ಸ್ವಲ್ಪ ಕಷ್ಟನೇ, ನೀವು ಪ್ಲ್ಯಾನ್ ಮಾಡ್ಕೊಂಡಿರೋದಿಲ್ಲ, ಬಟ್ ಏನೋ ಒಂದು ರೀತಿಯಲ್ಲಿ ನಿಮಗೆ ಪ್ಲ್ಯಾನಿಂಗ್ ಆಗಿಬಿಡುತ್ತೆ ಟ್ರಾವೆಲ್ ಮಾಡಲೇಬೇಕು ಅಂತ. ಕ ಕ ವೃಶ್ಚಿಕ ರಾಶಿಯವರಿಗೆ ಎರಡನೇ ಮತ್ತೆ ಮತ್ತು ಐದನೇ ಮನೆಯ ಒಂದು ಅಧಿಪತ್ಯ, ಬಟ್ ಗೋಚರ ಆಗ್ತಾರಂಥದ್ದು ಅಂದರೆ ಟ್ರಾನ್ಸಿಟ್ ಆಗ್ತಾರಂಥದ್ದು ಎಂಟನೇ ಮನೆಗೆ. ಒಂದು ರೀತಿಯಲ್ಲಿ ಒಂದು ನಿಧಿ ಭಾಗ್ಯಸ್ಥಾನ ಅಂತಲೇ ಹೇಳ್ಬೋದು. ಒಂಥರ ಗೋಚರ ಅಂದರೆ ವೆಲ್ತ್ ಕ್ರಿಯೇಷನ್ ಅಂತ ಬರುತ್ತೆ. ಎಂಟನೇ ಮನೆ ಒಂದು ರೀತಿಯಲ್ಲಿ ಭಾಗ್ಯ, ಒಂಥರ ಏನೋ ನಿಮಗೆ ಕಾಣದೇ ಇರುವಂಥ ಒಂದು ಭಾಗ್ಯ ಬರುವಂಥದ್ದು. ಆದರೆ ಇಲ್ಲಿ ಬರ್ತಿರುವಂಥದ್ದು ಈ ಗುರುವಿನ ಒಂದು ಟ್ರಾನ್ಸಿಟ್ ನಿಮಗೆ ಹೊಸ ಕೆಲಸದ ಒಂದು ಆಪರ್ಚುನಿಟಿ. ಅಂದ್ಕೊಂಡಿರಲಿಲ್ಲ ಮ್ಯಾಮ್ ನಾನು ಚೇಂಜ್ ಮಾಡ್ತೀನಿ ಅಂತ. ಎಷ್ಟೋ ಜನ ನಾನು ಅಂತ ಕನ್ಸಲ್ಟೇಷನ್ ತೊಗೊಂಡ್ರೆ ಹೇಳ್ತಿರ್ತಾರೆ, ಮ್ಯಾಮ್ ನಾನು ಜಾಬ್ ಟ್ರೈ ಮಾಡ್ತಿದ್ದೀನಿ, ಬೇರೆ ಕೆಲಸಕ್ಕೆ ಹುಡುಕ್ತಾ ಇದ್ದೀನಿ, ಸಿಗುತ್ತಾ ಅಂತೆಲ್ಲ ಹೇಳಿ. ಅಂಥವ್ರಿಗೆ ನಾನು ಹೇಳಿರ್ತೀನಿ, ನೀವು ಆದಷ್ಟು ಮೇ ಆದಮೇಲೆ ಅಥವಾ ಜೂನ್ ಆದಮೇಲೆ ಪ್ರಯತ್ನ ಮಾಡಿ, ನಿಮಗೆ ಜಾಬ್ ಆಪರ್ಚುನಿಟಿ ಆಗುತ್ತೆ ಅಂತ ಹೇಳಿ. ಸೊ ಅದೇ ರೀತಿಯಲ್ಲಿ ಒಳ್ಳೆ ಅವಕಾಶಗಳು ಸಿಗುತ್ತೆ. ಧನಸ್ಸು ರಾಶಿಯವರಿಗೆ ಒಂದು ಮತ್ತು ನಾಲ್ಕನೇ ಮನೆ ಒಂದು ರೀತಿಯಲ್ಲಿ ಮನೆ ಕಟ್ಟುವಂತಹ ಯೋಗ. ಆಲ್ರೆಡಿ ಯಾವುದಾದ್ರೂ ಅನ್ ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದ್ದೀವಿ ಮೇಡಮ್, ಚೆನ್ನಾಗಿ ನಡೆಯುತ್ತೆ ಮ್ಯಾಮ್, ನಿಲ್ಲಿಸ್ಬಿಟ್ಟಿದ್ದೀವಿ, ನೀವು ಮತ್ತೆ ಪುನರಾರಂಭ ಮಾಡ್ಬೋದು, ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಕಾಣ್ತಿರುವಂಥದ್ದು ಏಳನೇ ಮನೆ ಒಂದು ಅಧಿಪತ್ಯ. ಸೊ ಯಾವುದಾದ್ರೂ ಒಂದು ಲೋನ್ ಅಥವಾ ಯಾರಾದರೂ ಸಹಾಯದಿಂದ ನೀವು ಮನೆ ಮನೆ ಆಗಲಿ ಅಥವಾ ಏನೋ ಒಂದು ಪ್ರಾಪರ್ಟಿ ಖರೀದಿ ಆಗಲಿ ನಿಮಗೆ ಒಳ್ಳೆಯ ಒಂದು ಭಾಗ್ಯ ತೋರಿಸ್ತಾ ಇದೆ. ಮಕರ ರಾಶಿಯವರಿಗೆ ಹನ್ನೆರಡನೇ ಮನೆ ಮತ್ತು ಮೂರನೇ ಮನೆ ಅಧಿಪತ್ಯ ಇದ್ದು ಸಹ ಆರನೇ ಮನೆ ಫೋಕಸ್, ಅಂದರೆ ಆರನೇ ಮನೆಗೆ ಟ್ರಾನ್ಸಿಟ್ ಆಗ್ತಿರೋಂಥದ್ದು, ಇದು ಸಹ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಅನ್ಎಕ್ಸ್ಪೆಕ್ಟೆಡ್ ವೆಲ್ತ್ ಕೊಡ್ತಿದೆ. ಇಲ್ಲಿ ಶತ್ರು ಸ್ಥಾನವಾಗಿದ್ರು ಆರನೇ ಮನೆ ಏನೋ ಒಂದು ಲೋನ್ಗಳು ಕ್ರಿಯೇಟ್ ಮಾಡಬೇಕು ಅಥವಾ ಲೋನ್ ತೊಗೊಳ್ತೀರಾ, ಲೋನ್ಸ್ ಆಗುತ್ತೆ ನಿಮಗೆ. ಏನಾದರೂ ಲೋನ್ ಅಪ್ಲೈ ಮಾಡಿದರೆ ಬ್ಯಾಂಕ್ ಲೋನ್ ಇರ್ಬೋದು, ಯಾರ ಹತ್ರಾದ್ರೂ ಸಾಲ ಕೇಳುವಂಥದ್ದು ಇರ್ಬೋದು, ಇದ್ರೂ ಕೂಡ ಸಿಗುತ್ತೆ. ಆದರೆ ಸಮಸ್ಯೆ ಏನಾಗುತ್ತೆ ಅಂದರೆ ಅವರೆಲ್ಲ ನಿಮಗೆ ಒಂಥರ ಶತ್ರುಗಳಾಗ್ಬಿಡ್ತಾರೆ. ಆಲ್ರೆಡಿ ಲೋನಲ್ಲಿರೋರು ತುಂಬ ಕೇರ್ಫುಲ್ ಆಗಿರಿ. ಡಿಫಾಲ್ಟ್ ಆಗುವಂಥದ್ದು, ಲೀಗಲ್ ನೋಟಿಸ್ ಕ್ರಿಯೇಟ್ ಆಗುವಂಥ ಚಾನ್ಸಸ್ಸು.